ಎಷ್ಟೋ ಜನ ಸೆಲೆಬ್ರಿಟಿಗಳು ಇವಾಗ ಮಾಮೂಲಿ ಪ್ರಮೋಷನ್ ಮಾಡೋದ್ರ ಜೊತೆ ಗ್ಯಾಮ್ಲಿಂಗ್ ಪ್ರಮೋಷನ್ ಮಾಡ್ತಾರೆ. ಸೊ ಅವ್ರುಗಳಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವಾಗ ಇದ್ರ ಬಗ್ಗೆ ಮುಂಚೆನೂ ನಾನು ಧ್ವನಿ ಎತ್ತಿದ್ದೀನಿ. ಕೆಲವು ಯಾರು ಎತ್ತಿರ್ತಾರೆ, ನಾನು ಎತ್ತಿದ್ದೀನಿ. ನಾನು ಕೂಡ ಒಬ್ಬ ಯುವಕನಾಗಿ, ನಾನು ಈ ನಾಡಿನ ಜವಾಬ್ದಾರಿಯುತ ಯುವಕನಾಗಿ ಪ್ರತಿಯೊಂದಕ್ಕೂ ಈ ಪ್ರಮೋಷನ್ ಮಾಡೋರಿಗೆ ವಿರೋಧ ಮಾಡ್ಕೊಂಡೇ ಬಂದಿದ್ದೀನಿ. ಆದರೆ ಹೇಸಿಗೆ ತಿನ್ನೋರು ನಮ್ಮವರು ಕೆಲವರು ನಟ ನಟಿಯರಿದಾರಲ್ಲ, ಅವ್ರಿಗೆ ದುಡ್ಕೊಂಡು ತಿನ್ನೋಕ್ಕೆ ಬೇರೆ ಯಾವುದೂ ಇಲ್ಲ. ಫಿಲಮ್ಗಳಂತೂ ಇವಾಗ ಇವ್ರದ್ದು ಯಾವುದೂ ಇಲ್ಲ ಅಂದಿರೋದಕ್ಕೆ ಏನು ಮಾಡಿರೋ ಫಿಲಮ್ನಲ್ಲೇ ಹೈಲೈಟ್ ಆಗೋಕ್ಕೋಸ್ಕರ ಅದನ್ನು ಎತ್ಕೊಂಡು ಹೊಟ್ಟೆಪಾಡಿಗೆ ಜೀವನ ಮಾಡೋಕ್ಕೆ ಯಾವುದೋ ಇದು betting app ಗಳು ಈ ಗ್ಯಾಮ್ಲಿಂಗ್ ಮಾಡೋವಂಥದ್ದಕ್ಕೆ ಇದು ಯುವಕರಿಗೆ ಉತ್ತೇಜನ ಕೊಟ್ಟು ಆಡು ಅನ್ನೋದಕ್ಕೆ ಪ್ರೋಪ್ ಮಾಡ್ತಿದ್ದಾರೆ. ಈಗ ನಾವು ಸಣ್ಣ ಹುಡುಗರಾಗಿದ್ದಾಗಿಂದ ಎಲ್ಲ ಸಿನಿಮಾಗಳು ನೋಡ್ಕೊಂಬಂದಿದ್ದೀವಿ, ಎಲ್ಲ ನಟರುಗಳು ಹಿರಿಯರಿಂದ ರಾಜ್ಕುಮಾರ್ ಅವ್ರ ಕಾಲದಿಂದ ನೋಡ್ಕೊಂಬಂದಿದ್ದೀವಿ ಎಲ್ಲವರೆಗೂ ಇವಾಗವರೆಗೂ. ಕೆಲವರು ನಟರು ಸಿದ್ಧಾಂತಗಳಿಟ್ಕೊಂಡು ಈ ನಾಡಿನ ನುಡಿಗಾಗಿ ಹೋರಾಟಗಳ ಮುಖಾಂತರ ಅವರ ಅಭಿನಯ ಮುಖಾಂತರ ಒಂದು ಒಳ್ಳೊಳ್ಳೆ ಸಂದೇಶ ಕೊಡೋಕ್ಕೆ ಆ ನಟರು ಇದ್ರು. ಈಗ ಹೆಂಗಾಗಿದ್ದಾರೆ ಅಂದರೆ, ಈಗ ಒಬ್ಬ ನಟನ ನಾವು ನೋಡಿದ್ರೆ ಅವನ ಬಗ್ಗೆ ನಾವು ಒಂದು ಒಲವು ಮೂಡಿಸ್ಕೊಳೋಣ ಅಂದರೆ ಈ ಬೆಟ್ಟಿಂಗ್ ಆ್ಯಪ್ಗಳು ಈ ಯಾವುದೋ ಏನೇನೋ ಬಂದ್ಬಿಟ್ಟಿದೆ, ಅದು ಆಡೋದಕ್ಕೆ ಉತ್ತೇಜನ ಕೊಡ್ತಾರೆ. ನಾಚಿಕೆ ಮಾನ ಮರ್ಯಾದೆ ನಿಲ್ಲಿಸ್ಬೇಕು. ಈ ನೆಲದ ಸಂಸ್ಕೃತಿ ಬೆಟ್ಟಿಂಗ್ ಆ್ಯಪ್ಗಳಲ್ಲ. ನಿಮಗೆ ದುಡಿಯೋಕ್ಕೆ ತಾಕತ್ತಿಲ್ಲ ಅಂದರೆ ಸ್ಕ್ಯಾನರ್ ಹಾಕ್ಬಿಡ್ರಿ, ಭಿಕ್ಷೆ ಹಾಕ್ರಿ, ನನಗೆ ಕೆಲಸ ಕಾರ್ಯ ಇಲ್ಲ, ಸ್ಕ್ಯಾನರ್ ಹಾಕ್ಬಿಡು, ನಮಗೆ ಬೇಜಾರಿಲ್ಲ, ನಮ್ಮಂಥ ಯುವಕರು ನಿಮ್ಗೆ ಸಾಕ್ತೀವಿ. ಆ ಹೆಣ್ಮಕ್ಳಿಗೆ ಮೇಕಪ್ ಕಾಸುಗಳಿಲ್ಲ ಅಂದರೆ ನಿಮ್ಮ ಮನೆಗಳವ್ರ ಹತ್ರ ಕೇಳ್ರಮ್ಮ, ಮನೆಗಳವ್ರ ಹತ್ರ ಕೇಳ್ರಿ. ನೀವು ನಿಮ್ಮ ಐಷಾರಾಮಿ ಜೀವನ ಮಾಡೋಕ್ಕೆ ಕರ್ನಾಟಕದ ಯುವಕರು ಮನಸ್ಥಿತಿ ಜೊತೆ ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮಗೆ ಜವಾಬ್ದಾರಿ ಇದೆ. ನಿಮ್ಮನ್ನ ನಟ ನಟಿಯರು ವಿಲನ್ಗಳು ಯಾರೋ ಇವಾಗ ಇದು ಮಾಡ್ತಾರೆ, ಯಾರೋ KGFನಲ್ಲಿ ಮಾಡಿ ವಿಲನ್ನು ಯಾರೋ ಅವನು ದೂತ್ಪಡನ ಯಾರೋ ಅವನು Diganth ಅಲ್ಲ ರೀ.
Diganth Diganth Diganth
ನಿಮಗೆಲ್ಲ ಈ ಕರ್ನಾಟಕದ ನೆಲ ಜಲ ಎಲ್ಲ ನೀವು ಅನುಭವಿಸಿ ಕನ್ನಡಿಗರು ನಿಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿ ಆ KGF ಇದು ಬೇಕಾಯ್ತೇನೆ ನಿಮಗೆ ವಿಲನ್ ಅವ್ರಿಗೆ? ಯಾರೋ KGF villain ಯಾರು, ರಾಮ ಯಾರೋ, ಗರುಡನ ಯಾರು ಬೇಕಾಯ್ತೇನೆ ನಿಮ್ಗೆ ಇವೆಲ್ಲ?
ಗರುಡ
ಏ ರಾಮ ಅವರೇ, ನಿಮ್ಮಲ್ಲಿ ಅಭಿನಯ ಚೆನ್ನಾಗಿದೆ, ನೀವೆಲ್ಲೋ ಉತ್ತುಂಗಾಗ ಹೋಗ್ತೀವ, ಇದು ಬೇಕಾ ಯುವಕರು ಹಾದಿ ತಪ್ಪಿಸುವಂಥದ್ದು ಕೆಲಸ ನಿಮ್ಗೆ ಬೇಕೇನ್ರಿ? ಇಲ್ಲ Diganth, ನಿನ್ನ ಫಿಲಮ್ ಅಂತೂ ಇಲ್ಲ, ಬೇರೆ ನನ್ನ ಕೆಲಸ ಮಾಡು ಆಯಿತಾ? ಕರ್ನಾಟಕದಲ್ಲಿ ನಿನ್ನ ಈ ಮಟ್ಟಕ್ಕೆ ಬೆಳೆಸಿ, Diganth ನಿನಗೆ ಹೇಳ್ತಾ ಇರೋದು, ಈ ಮಟ್ಟಕ್ಕೆ ಬೆಳೆಸಿ ಯುವಕರು ನೀನು ಇದೇನೆ ನಾವು ಸಂದೇಶ ಕೊಡ್ತಾ ಇರೋದು. ನಿಲ್ಸುವ ಇವೆಲ್ಲ ಹೆಣ್ಮಕ್ಳು ನಿಮಗೆ ನಾನು ಏನು ಮಾತಾಡೋಕ್ಕಾಗಲ್ಲಮ್ಮ ತಾಯಿ, ಕೈ ಎತ್ತು ಮುಗಿತೀನಿ, ನಿಲ್ಸ್ರಿ ಆಯ್ತಾ, ನಿಲ್ಸ್ರಿ. ಈ ರೀತಿ ದುಡ್ಡುಗೋಸ್ಕರ ಸಮಾಜನ ಹಾಳು ಮಾಡೋಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ನಿಮ್ಮ ಹಳುಬ್ರಿದಾರಲ್ಲ ನಮ್ಮ ನಟರು, ಅವ್ರು ನೋಡಿ ಕಲೀರಿ. ಅದು ಬಿಟ್ಟು ಈ ರೀತಿ 5,000 10,000 ರೂಪಾಯಿಗೆಲ್ಲ ಯಾರ ಹತ್ರನ ಕೈ ಅಡ್ಬಿಟ್ಟು ಪ್ರಮೋಷನ್ಗಳು ಮಾಡಿ ಜನಗಳು ತಿಪ್ತರಿಸಿ ಇವು ಮುಂಚಿನಲ್ಲಿ ಯುವಕರು ಬೈಯಂತ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಅಷ್ಟು ಕರ್ನಾಟಕದಲ್ಲಿ ಯುವಕರ ಮೇಲೆ ಆಸಕ್ತಿ ಇದ್ದರೆ ವಿದ್ಯಾಭ್ಯಾಸಗಳೇನ ಕೊಡಿಸ್ರಿ, ವಿದ್ಯಾಸಂಸ್ಥೆಗಳನ್ನ ಕಟ್ಟ್ರಿ, ಇಂಥದ್ದು ಮಾಡಿರಿ. ಇವೆಲ್ಲ ಲಾಯಕ್ಕಿಲ್ಲ ನಿಮ್ಮ ಯೋಗ್ಯತೆಗಳಿಗೆ. ಬರ್ತಾ ಬರ್ತಾ ಅದೇನು ಹೇಳ್ತಲ್ಲ ಆ ಥರ ಕೆಳಗೆ ಇಳಿದು ಹೋಗ್ತದೆ. ಇವಾಗ ನನಗೆ ಪದಗಳು ಬಳಸೋಕ್ಕಾಗ್ತಲ್ಲ. ಹೆಣ್ಮಕ್ಳು ನೀವು ಅಷ್ಟೇ ಆಯಿತಾ? ನಿಮ್ಮ ಮನೆ ಅಕ್ಕಪಕ್ಕದವ್ರು ಯಾರು ನಿಮ್ಗೆ ಕ್ಯಾಕಸ್ ಮಕ್ಕುಗೆ ಅಲ್ವಾ ಈ ಥರ ಸಂದೇಶ ಕೊಡ್ತೀವಲ್ಲ ಬೆಟ್ಟಿಂಗ್ ಆ್ಯಪ್ಗಳದ್ದು, ಇವೆಲ್ಲ ನಿಲ್ಲಿಸಿ. ಸರ್ಕಾರಗಳು ಅಷ್ಟೇ, ಮಾನ್ಯ ಸರ್ಕಾರಗಳು ಪೊಲೀಸ್ ಇಲಾಖೆಗಳು ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಇವ್ರಿಗೆ ಆದಂಥ ಫ್ಯಾನ್ ಬೇಸ್ಗಳಿದೆ, ಈ ಫ್ಯಾನ್ ಬೇಸ್ಗಳಿಂದ ಅನ್ನ ತಿಂತವ್ರು ಇವರು. ಅದಕ್ಕೆ ಈ ಥರ ಪ್ರಮೋಷನ್ಗಳು ಮಾಡೋದು 5,000 10,000 2,000 ರೂಪಾಯಿ ಮಾಡ್ತಾರಂತೆ. ಇನ್ನೆಂಥ ಮಾನ್ಗೇಟವ್ರು ಇವರು. ಇದು ನಿಮ್ಮ ಇದರಲ್ಲಿ ಐಡಿನಲ್ಲಿ ಹಾಕ್ಕೊಂಬಿಡ್ರಿ, ಫೋನ್ಪೇನ ಹಾಕ್ತೀವಿ ನಾವೇ 5 10 20 50 ನನ್ನಂಥದ್ದು ಎಷ್ಟೋ ಜನ ಅವರೇ. ಈ ಥರ ಮಾತ್ರ ಮಾಡೋಕ್ಕೋಗ್ಬಿಡಿ. ಹೊಟ್ಟೆಪಾಡಿಗೆ ಕಷ್ಟ ಆಯ್ತು ಅಂತ ಹೇಳ್ಬಿಡಿ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ನಿಮ್ಗೆ ದುಡ್ಡು ಕಳಿಸ್ಬಿಡ್ತೀನಿ. ಈ ಥರ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಹೆಸರಿದೆ, ಹಾಳು ಮಾಡೋಂಥ ಕೆಲಸನ ನಾಚಿಕೆಟ್ಟವ್ರು ನೀವೆಲ್ಲ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾರೇ ಆಗಿರಲಿ, ಯಾವನೇ ಆಗಿರಲಿ, ಯಾವ ಹೆಣ್ಮವನೇ ಆಗಲಿ, ಅದಕ್ಕೊಂದು ಇದಿರುತ್ತೆ, ಇತಿಮಿತಿ ಇರುತ್ತೆ. ಇತಿಮಿತಿ ಹೋಗಿ ನಿಮ್ಮ ಐಷಾರಾಮಿ ಜೀವನಕ್ಕೆ ನಿಮ್ಮ ದುಡ್ಡುಗೋಸ್ಕರ ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜನ ನಿಮ್ಮ ಮೇಲೆ ಅಸಹ್ಯ ಪಡ್ತಾರೆ. ಮುಂದಕ್ಕೆ ನೀವು ಈಗ ತಕ್ಷಣ ನಿಮ್ಗೇನು 5,000 10,000 ಸಿಗ್ಬೋದು, ಮುಂದಕ್ಕೆ ನಿಮಗೆ ತೂಕ ಕಮ್ಮಿ ಆಗುತ್ತೆ ಅನ್ನೋದಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರಗಳ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು, ಇದು ಇಲ್ಲಿಗೆ ನಿಲ್ಲಿಸ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.